ಕಾಪು ಸಹಕಾರಿ ವ್ಯವಸಾಯಿಕ ಸಂಘದ ಆಶ್ರಯದಲ್ಲಿ ಕಾಪು ವೀರಭದ್ರ ಸಭಾಭವನದಲ್ಲಿ ಜರುಗಿದ ಸಮಗ್ರ ಕೃಷಿ ಮಾಹಿತಿ ಕಾರ್ಯಕ್ರಮ ಮತ್ತು ಅತ್ಯುತ್ತಮ ಕೃಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮಹತೋಬಾರ ಕಾಪು ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಆಡಳಿತ ಮೊಕ್ತೇಸರ ಮನೋಹರ್ ಎಸ್ ಶೆಟ್ಟಿ ಕಾಪು ಉದ್ಘಾಟಿಸಿದ್ರು. ಅಧ್ಯಕ್ಷತೆ ವಹಿಸಿದ್ದ ಕಾಪು ಸಹಕಾರಿ ವ್ಯವಸಾಯಿಕ ಸಂಘದ ಅಧ್ಯಕ್ಷ ಕಾಪು ದಿವಾಕರ್ ಶೆಟ್ಟಿ ಮಾತನಾಡಿ, ಸಂಘವು ವಾರ್ಷಿಕ ಹದಿನೇಳು ಕೋಟಿ ರೂಪಾಯಿ ವ್ಯವಹಾರ ನಡೆಸುತ್ತಿದೆ. ಕೃಷಿ ಸಾಲ, ಸಬ್ಸಿಡಿ ಕೃಷಿ ಸಾಲ, ಸಹಾಯಧನ, ಸಲಕರಣೆಗಳಿಗೆ ಸಿಗುವ ಸಾಲದ ಬಗ್ಗೆ ಮಾಹಿತಿ, ಕೃಷಿಯನ್ನು ಲಾಭದಾಯಕವನ್ನಾಗಿಸುವ ಕ್ರಮಗಳ ಬಗ್ಗೆ ಗ್ರಾಮೀಣ ರೈತರಿಗೂ ಮಾಹಿತಿ ಒದಗಿಸಿಕೊಡುವ ಉದ್ದೇಶದೊಂದಿಗೆ ಈ ಮಾಹಿತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಸಂಘದ ವ್ಯಾಪ್ತಿಯ ಪ್ರಗತಿಪರ ಕೃಷಿಕರಾದ ಗುರುರಾಜ್ ಭಟ್ ಉಳಿಯಾರು, ಐತಪ್ಪ ಎಸ್ ಕೋಟ್ಯಾನ್ ಕಾಪು, ಕೃಷ್ಣ ಸೇರಿಗಾರ್ ಉಳಿಯಾರ್ ಗೋಳಿ, ನಿತ್ಯಾನಂದ ನಾಯಕ್ ಪಾಲಮೆ, ಯೋಗೀಶ್ ಪೂಜಾರಿ ಮೂಳೂರು, ಜಗದೀಶ್ ದೇವಾಡಿಗ ಮಲ್ಲಾರು ಅವರನ್ನು ಅತ್ಯುತ್ತಮ ಕೃಷಿಕ ಪ್ರಶಸ್ತಿಯೊಂದಿಗೆ ಗೌರವಿಸಲಾಯಿತು. ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿದ್ದ ಉಡುಪಿ ಜಿಲ್ಲಾ ಕೃಷಿಕ ಸಂಘದ ಅಧ್ಯಕ್ಷ ರಾಮಕೃಷ್ಣ ಶರ್ಮಾ ಬಂಟಕಲ್ಲು ಅವರು ವೈಜ್ಞಾನಿಕ ತೆಂಗು ಬೇಸಾಯ ಮತ್ತು ಉಡುಪಿ ಜಿಲ್ಲಾ ಕೃಷಿಕ ಸಂಘದ ಪ್ರಧಾನ ಕಾರ್ಯದರ್ಶಿ ಕುದಿ ಶ್ರೀನಿವಾಸ್ ಭಟ್ ಅವರು ಭತ್ತದ ಬೆಳೆಯಲ್ಲಿ ಲಾಭದಾಯಕ ಕ್ರಮ ಮತ್ತು ದಕ್ಷಿಣ ಕನ್ನಡ ಹಾಲು ಒಕ್ಕೂಟದ ಉಪ ವ್ಯವಸ್ಥಾಪಕ ಡಾಕ್ಟರ್ ಮಾಧವ ಐತಾಳ್ ಅವರು ಲಾಭದಾಯ ಹೈನುಗಾರಿಕೆ ಬಗ್ಗೆ ಮಾಹಿತಿ ನೀಡಿದ್ರು.
ಜೈ ಜವಾನ್ ಅಂಡಲ ಉಲ್ಲೇರ್ತುಲೆ ಇನಿಲ ನಮ್ಮ ಅರೆಗೊಂಜಿ ಫಸ್ಟ್ ಶ್ರದ್ಧಾಂಜಲಿ ನಮ್ಮ ರಡ್ಡ್ ರಡ್ಡ್ ಒಂಜಿ ಮೌನ ಪ್ರಾರ್ಥನೆಗೆ ಮಲ್ತ. ಅಂಚೆ ನಮ್ಮ ಕೃಷಿಗೆ ಸಹಿ ಒಂದುಲ್ಲೇರು. ಕೃಷಿಕನ ಬಗ್ಗೆ ನಮ್ಮ ಏರ್ಲ ಏತ್ ದಾದ ಮಲ್ತೊಂದುಲ್ಲ, ಐತ ಬಗ್ಗೆ ಈನ ಮಲ್ತೊಂದುಲ್ಲೇರು. ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಪಂತೇರು ನಮ್ಮ ಕೃಷಿಗೆ ಬೊಕ್ಕ ನಮ್ಮ ಸಿಪಾಯಿ ನಮ್ಮ ಜೈ ಜವಾನ್ ಬೊಕ್ಕ ಕಿಸಾನ್ ರಡ್ ಜನಲ ಒಂಜೇ ನಮ್ಮ ಒಂಜಿ ಒಂಜಿ ಕಾಯಿನ್ ರಡ್ಡ್ ಸೈಡ್ ದಗುಲು. ಏತ್ ನಮ್ಮ ಜವಾನ್ಗೆ ಏತ್ ಕೆಲಸ ಉಂಡು ಆತೆ ಕಿಸಾನ್ಗಳ ಆತೆ ಕೆಲಸ ಉಂಡು. ಅಂಚದುಪ್ಪನಗ ಇನಿ ಕಿಸಾನನ್ ಮಸ್ತ್ ತಿರ್ತು ನಮ್ಮ ನೆಗ್ಲೆಕ್ಟ್ ಮಲ್ತು ಬುಡಿಯ. ನಮ್ಮಡ ಸ್ವಲ್ಪ ಪರ್ಸೆಂಟ್ ಆಫ್ the ನಮ್ಮ ಟೋಟಲ್ ಅಗ್ರಿಕಲ್ಚರಿಸ್ಟ್ ಇತ್ತ ನಮ್ಮ ಸ್ವಲ್ಪ ಪರ್ಸೆಂಟ್ ಇನಿಕ್ ನಮ್ಮ fifty five to sixty five percent average it becomes to fifty eight percent. ನಮ್ಮ ಎವರೇಜ್ ಆಫ್ ಅಗ್ರಿಕಲ್ಚರ್ ದಿನ ದಿನ ನಮ್ಮ ತಿರ್ತು ಬರೋದಿಲ್ಲ.
ಕಾರ್ಯಕ್ರಮ ಬಹಳ ಪ್ರಾಮುಖ್ಯವಾದ ದೇಗ ಮಲ್ದಿನ ಬಣ್ಣಗ ನಮ್ಮ ಕೃಷಿ ಸಾಲ ಗೆತೊನ್ನೆಗಲೆಗೆ ಏತೋ ಜನಕ್ಕೆ ಕೃಷಿತ ಬಗ್ಗೆ ಮಾಹಿತಿ ಗೊತ್ತುಪ್ಪುಜಿ. ಕೃಷಿ ವಾರಿ ತಿಡಿ ಮಲ್ಪೊಡು, ಕೃಷಿತ ಮುಖ್ಯ ವಿಚಾರದಾದ ಅಂಚನೆ ಕೃಷಿ ಸಾಲಗು ಸಿಕ್ಕುನಂಚಿನ ಲೋನ್ದ ಬಗ್ಗೆ ಎಲ್ಲ ಸುಮಾರು ಜನಕ್ಕೆ ಮಾಹಿತಿ ಉಪ್ಪುಜಿ. ಈ ಒಂಜಿ ಸಂಸ್ಥೆ ನಮ್ಮ ಕಾಪು ಸಿ ಎ ಬ್ಯಾಂಕ್, ಕಾಪು ವ್ಯವಸಾಯ ಸೇವಾ ಸಹಕಾರಿ ಸಂಘ, ಈ ಸಂಸ್ಥೆಡ್ ನಮ್ಮ ಕೃಷಿ ಸಾಲ ಕೊರ್ಪ, ಹೈನುಗಾರಿಕೆ ಸಾಲ ಕೊರ್ಪ, ಮೂಜಿ ಪರ್ಸೆಂಟ್ ಸಾಲ ಕೊರ್ಪ, ಜೀರೋ ಪರ್ಸೆಂಟ್ ಒಂಜಿ ರೂಪಾಯಿಲ ಬಡ್ಡಿದಂತ ಸಾಲ ಕೊರ್ಪ, ಆರ್ ಟಿ ಸಿ ಬೋರ್ಡು. ಆಯ್ತಾ ಜೊತೆಟ್ ಈ ಕೃಷಿ ಉಪಕರಣ ಪೂರ ಸಬ್ಸಿಡಿ ಇಡ್ತಿಕೊಂಡು ಅವು ನಮ್ಮ ಬ್ಯಾಂಕ್ ಕುದೊಂದು ಪಂಡ ನಿನೆ ಪೊರಿಯುಜಿ. ಈ ಕಾರ್ಯಕ್ರಮ ಮಲ್ದಿನ ಅವೇ ಉದ್ದೇಶ. ಸಾಲ ವಾರೀತಿದ ಸಾಲ ಪೂರ ತಿಕ್ಕೊಂಡೊಂದು ಬನ್ಪಿನ ಮಾಹಿತಿದ ಒಟ್ಟುಗು ಕೃಷಿ ಸಲಕರಣೆ ಸರ್ಕಾರೊಡ್ದು ಸಬ್ಸಿಡಿ ತಿಕ್ಕುನಂಚಿನ ಇಂಚೆಂಚಿನ ವಸ್ತುಲುಲ್ಲ ಅವೇನು ನಮ್ಮ ಜನಕುಲೆಗ್ ನಮ್ಮ ಸದಸ್ಯರಿಗೆ ತೆರ್ಪಾವಡೊಂದು ಪನ್ಪಿನ ಉದ್ದೇಶಡು ಈ ಒಂಜಿ ಕಾರ್ಯಕ್ರಮ.